ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ವರದಿ. ಒಕ್ಕಲಿಗರು ತಪ್ಪದೆ ಜನವರಿ ತಿಂಗಳ 3, 4, 5 ದಿನಾಂಕಗಳಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುವ ಉದ್ಯಮಿ ಒಕ್ಕಲಿಗ ಸಮಾವೇಶದಲ್ಲಿ ಭಾಗವಹಿಸಿ ನಿಮ್ಮ ಆದಾಯವನ್ನು ದ್ವಿಗುಣಗೊಳಿಸಿಕೊಳ್ಳಿ. ಒಕ್ಕಲಿಗರಿಗಾಗಿ, ಒಕ್ಕಲಿಗರಿಗೋಸ್ಕರ ನಡೆಯುತ್ತಿರುವ ಈ ಸಮಾವೇಶದಲ್ಲಿ ತಪ್ಪದೆ ಎಲ್ಲಾ ಒಕ್ಕಲಿಗ ಕುಲಬಾಂಧವರು ಭಾಗವಹಿಸಿ ನಿಮ್ಮ ಮುಂದಿನ ಪೀಳಿಗೆಯ ಆದಾಯವನ್ನು ಹೆಚ್ಚಿಸಲು ಮತ್ತು ಬಲವರ್ಧನೆಗೊಳಿಸಲು ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಎಲ್ಲರಲ್ಲೂ ಮನವಿ ಮಾಡಿಕೊಂಡ ಉದ್ಯಮಿ ಒಕ್ಕಲಿಗ ಸಂಘದ ಅಧ್ಯಕ್ಷರಾದ ರಾಮಚಂದ್ರ ರೆಡ್ಡಿ ಅವರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷರಾದ ರಾಮಚಂದ್ರ ರೆಡ್ಡಿ, ಉಪಾಧ್ಯಕ್ಷರು ಶ್ರವಣ್ ರೆಡ್ಡಿ, ಕಾರ್ಯದರ್ಶಿ ನರಸಿಂಹ ಗೌಡ ಆರ್, ಆದಿಮೂರ್ತಿ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ಅಶ್ವಥ್ ರೆಡ್ಡಿ, ಸೂರ್ಯಪ್ರಕಾಶ್, ಅನಿಲ್ ಕುಮಾರ್, ಜಾಲಿ ರಾಮಕೃಷ್ಣ, ನಾಗಭೂಷಣ ರೆಡ್ಡಿ, ಬಾಲಚಂದ್ರ ರೆಡ್ಡಿ, ವಿನಯ್, ಪವನ್ ರೆಡ್ಡಿ, ಸುರೇಶ್ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಲಕ್ಷ್ಮೀನಾರಾಯಣ ರೆಡ್ಡಿ, ಲಕ್ಷ್ಮೀನಾರಾಯಣ ರೆಡ್ಡಿ, ರವಿಕುಮಾರ್, ಲಕ್ಷ್ಮಣ್ ರೆಡ್ಡಿ ಉಪಸ್ಥಿತರಿದ್ದರು.
ವಿಪುಲ ಅವಕಾಶಗಳಿದೆ. ಈ 3 ದಿನ, ನಮ್ಮ 3ನೇ ತಾರೀಕು, 4 ಮತ್ತು 5ನೇ ತಾರೀಕು ಎಲ್ಲ ತಾಲೂಕು ಮತ್ತು ಜಿಲ್ಲೆಯ ಎಲ್ಲ ಏನು ಉದ್ಯಮ ಮಾಡಬೇಕಿರ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥ ಎಲ್ಲ ರೈತರು, ಉದ್ಯಮಿಗಳು ಈ 3 ದಿನಗಳ ಕಾಲ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಬೃಹತ್ ರಾಜ್ಯ ಮತ್ತು ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸಮ್ಮೇಳನ ನಡೀತಾ ಇದೆ. ಇದರಲ್ಲಿ ಎಲ್ಲ ಭಾಗವಹಿಸಿ ತಮ್ಮ ವಿಪುಲ ಅವಕಾಶಗಳನ್ನು ಸದುಪಯೋಗಪಡಿಸಬೇಕು ಅಂತ ತಿಳಿಸ್ತಾ ಇದ್ದೀನಿ. ಸಮಾವೇಶ 12 ಗಂಟೆ ಇರುತ್ತೆ ಮಧ್ಯಾಹ್ನ. ಅಲ್ಲಿ ಈ ಮಹಿಳಾ ಆಸಕ್ತ ಉದ್ಯಮಿಗಳು ಸಹ ಇದರಲ್ಲಿ ಪಾಲ್ಗೊಂಡು ಇದರ ಫಲಾನುಭವಿಗಳಾಗಿ ಇದರ ಲಾಭ ಪಡ್ಕೋಬೇಕು ಅಂತ ಈ ಮೂಲಕ ತಿಳಿಪಡಿಸ್ತಾ ಇದ್ದೀನಿ.
ಜಯರಾಮ್ ರಾಯಪುರ ಯಾರು ಅಂದ್ರೆ, ಅವರು IRS ಅಧಿಕಾರಿ, ವಾಟರ್ ಸಪ್ಲೈ, ಕರ್ನಾಟಕ ವಾಟರ್ ಸಪ್ಲೈ ಬೋರ್ಡ್ಗೆ CEO ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಅವರು ನಮ್ಮ ಜಿಲ್ಲೆಯ ಮಾಜಿ ಸಂಸದರಾದಂತಹ BN ಬಚ್ಚೇಗೌಡರ ಅಳಿಯಂದ್ರವರು. ಇವರು ಬಹುಶಃ ಇವರ ಒಂದು ಕನಸಿನ ಕೂಸು ಇದು, ಈ ಒಂದು ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಅನ್ನೋ ಒಂದು ಆಲೋಚನೆ. ಈ ಒಂದು ಸಭೆಯ ಇದು ಉದ್ದೇಶ 3ನೇ ತಾರೀಕು, 4ನೇ ತಾರೀಕು, 5ನೇ ತಾರೀಕು ಪ್ಯಾಲೇಸ್ ಗ್ರೌಂಡ್ಸ್ ನಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಡೀತಿರುವಂತ ಒಂದು ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವ ಉದ್ಯಮಿಗಳು, ಒಕ್ಕಲಿಗ ಸಮುದಾಯದಲ್ಲಿ ಯಾರ್ಯಾರು ಒಂದು ಚೈತನ್ಯ ಈ ಕೃಷಿಯಲ್ಲಿ ಮಾತ್ರ ಇಷ್ಟು ವರ್ಷ ಮೊದಲಿಂದ ಅನಾದಿ ಕಾಲದಿಂದ ಮಾಡ್ಕೊಂಡ್ ಬರ್ತಿದ್ರು. ಅದರಲ್ಲಿ ಒಂದು ಲೆವೆಲ್ವರೆಗೂ ನಾವು ಏಳಿಗೆನ ಕಾಣ್ಬೋದು. ಆದ್ರೆ ಅದಕ್ಕೆ ಮೀರಿ ಬೆಳಿಬೇಕಂದ್ರೆ ಉದ್ದಿಮೆ ಇರಬೇಕು. ವಿಶ್ವೇಶ್ವರಯ್ಯನವರು ಹೇಳ್ದಂಗೆ ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್. ಅವರು 100 ವರ್ಷಗಳ ಹಿಂದೆನೆ ಈ ಮಾತನ್ನ ನಮ್ಮ ಹಳೆ ಮೈಸೂರು ಭಾಗದ ಈ ಒಂದು ಉದ್ದಿಮೆಯಲ್ಲಿ ಮುಂದು ಇಡೀ ಭಾರತ ದೇಶದಲ್ಲಿ ಫಸ್ಟ್ ಮೂವಿಂಗ್ ಅಡ್ವಾಂಟೇಜ್ ನಮಗ್ ಬಂದಿದೆ ಅಂದ್ರೆ ಅದು ಅವರು ಇಂದಾನೆ. ಆ ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್ ಅನ್ನೋದು ನಮ್ಮ ಸಮುದಾಯದಲ್ಲಿ ಹಿಂದೆ ಬೀಳ್ತಿದೀವಿ 50 ವರ್ಷದಿಂದ ನಾವು. ತಮಿಳುನಾಡು ಅಲ್ಲಿ ಸೇಮ್ ದಕ್ಷಿಣ ಕರ್ನಾಟಕದಲ್ಲಿ ಒಕ್ಕಲಿಗ ಕಮ್ಯುನಿಟಿ ತರದೇ ಕೊಂಗು ವೆಳ್ಳಲಾರ್ ಗೌಂಡರ್ ಅಂತ KVG ಅಂತ ಒಂದು ಕಮ್ಯುನಿಟಿ ಇದೆ. ಅವರು ಪಶ್ಚಿಮ ತಮಿಳುನಾಡಿನ ಬಹುಸಂಖ್ಯಾತ ಲ್ಯಾಂಡ್ ಹೋಲ್ಡಿಂಗ್ ಕ್ಲಾಸ್ ಅವರಾಗಿದ್ರು ಸ್ವತಂತ್ರ ಪೂರ್ವ ಕಾಲದಲ್ಲಿ. ಕೊಯಂಬತ್ತೂರ್, ತಿರುಪೂರ್, ಈರೋಡ್, ನಾಮಕ್ಕಲ್, ಸೇಲಂ, ಧರ್ಮಪುರಿ ಅವು ಆ ಕಮ್ಯುನಿಟಿ ಇರುವಂತ ಒಂದು ರೀಜನ್. ಅವರು ಹೇಗಿದ್ರೋ ಒಕ್ಕಲಿಗ ಸಮುದಾಯ ಸಹ 50-60 ವರ್ಷದ ಹಿಂದೆ ಹಾಗೆ ಇದ್ರು. ಆದ್ರೆ ಆ ಸಮುದಾಯದ ಕೆಲವು ಹಿರಿಯರು ಆಗಿನ ಕಾಲದಲ್ಲೇ ಒಂದು ಸಂಘಟನೆ ಮಾಡಿ, ಈ ಕಲಿಯುಗದಲ್ಲಿ ಸಂಘೇ ಶಕ್ತಿ ಕಲಿಯುಗೆ ಅಂತಾರೆ. ಸಂಘಟನೆ ಇದ್ರೆ ಮಾತ್ರನೇ ಒಂದ್ ರೀತಿ ಮುಂದೆ ಹೋಗೋಕ್ಕಾಗುತ್ತೆ. ಆ ಸಮುದಾಯದವರು ಇವತ್ತು ನಾಮಕ್ಕಲ್ ರೀಜನ್ ನಲ್ಲಿ ಇಡೀ ದೇಶಕ್ಕೆ 60% ಮೊಟ್ಟೆ ಪ್ರೊಡಕ್ಷನ್ ಆಗೋದು, ಕರೂರಲ್ಲಿ ಇಡೀ ದೇಶದಲ್ಲಿ 80% ಲಾರಿ ಬಾಡಿ ಬಿಲ್ಡಿಂಗ್ ಆಗೋದು, ತಿರುಪುರಲ್ಲಿ ಇಡೀ ದೇಶಕ್ಕೆ ಕಾಟನ್ ಏನು ಇವತ್ತು ಈ ಬಟ್ಟೆ ಸಮವಸ್ತ್ರಗಳು ಉದ್ದಿಮೆ ಇದೆಯೇ, ಮತ್ತೆ ಈ ಸಬ್ಮರ್ಸಿಬಲ್ ಪಂಪ್ ಕೊಯಂಬತ್ತೂರಲ್ಲಿ ಏನು ಇವತ್ತು ಲಕ್ಷ್ಮಿ ಗ್ರೂಪ್ ಇರ್ಬೋದು, ಆಕ್ವಾಟೆಕ್ಸ್ ಇರ್ಬೋದು, ಟೆಕ್ಸ್ಮೋ ಇರ್ಬೋದು, KPR ಇರ್ಬೋದು, ಅವೆಲ್ಲ ಒಂದೇ ಸಮುದಾಯದ್ದು. ಕೊಂಗು ವೆಳಲಾರ್ ಗೌಂಡರ್. ಗೌಂಡರ್ಸ್ ಅಂದ್ರೆ ಅವರು ಅಗ್ರಿಕಲ್ಚರ್ ಕಮ್ಯುನಿಟಿನೇ. ಆದ್ರೆ ಆ ಸಮುದಾಯದ ಕೆಲವು ಹಿರಿಯರು ಒಂದ್ 70 ವರ್ಷ 60 ವರ್ಷದಿಂದ ತಗೊಂಡಿರುವಂತ ಒಂದು ನಿರ್ಣಯ, ಕೆಲವು ನಿರ್ಣಯಗಳಿಂದ ಅವರು ಬಹಳ ಮುಂದೆ ಹೋದ್ರು. ಇವತ್ತು ನಮ್ಮ ಸಮುದಾಯದಲ್ಲಿ ಸ್ವಲ್ಪ ಲೇಟ್ ಆಗಿ ಎಚ್ಚೆತ್ಕೊಂಡಿದ್ದಾರೆ ಎಲ್ಲ. ಈ ರೀತಿ ಒಂದು ಸಂಘ, ಇದ್ರ ಉದ್ದೇಶ ಒಕ್ಕಲಿಗ ಉದ್ದಿಮೆಗಳೇನಿದೆ ಅದರಲ್ಲಿ ಪರಸ್ಪರ ಒಬ್ರಿಗೊಬ್ರು ಸಹಾಯ ಮಾಡ್ಕೊಳ್ಳೋದಿರ್ಬೋದು, ಕೊಟ್ಟು ಕೊಳ್ಳುವಿಕೆ ಇರ್ಬೋದು, ಆ ರೀತಿ ಮಾಡ್ಕೊಂಡು ಇದು ಇಡೀ ಸ್ಟೇಟ್ ಅಲ್ಲಿರೋ ಎಲ್ಲಾ ಒಕ್ಕಲಿಗ ಉದ್ದಿಮೆಗಳನ್ನ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ತರುವಂತ ಒಂದು ಉದ್ದೇಶ ಈ ಒಂದು ಕಾರ್ಯಕ್ರಮದ್ದಾಗಿದೆ. ಆದ್ರಿಂದ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ತಿಂಗಳು 3ನೇ ತಾರೀಕು, 4ನೇ ತಾರೀಕು ಹಾಗೂ 5ನೇ ತಾರೀಕು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ನನ್ನ ಪ್ರಾರ್ಥನೆ.
ಉದ್ಯಮಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ 2022ರಿಂದ ಕೂಡ ಇದು ಪ್ರಾರಂಭ ಆಗಿದೆ, ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ. ಇದನ್ನ ಕೇವಲ ರಾಜ್ಯದಲ್ಲಿ ಮಾತ್ರ ಮಾಡಿ, ಏನು ಕೇಂದ್ರಿತವಾಗಿ, ಬೆಂಗಳೂರು ಕೇಂದ್ರಿತವಾಗಿ ಮಾಡಿ ಅಲ್ಲೇ ಮಾತ್ರ ಮಾಡ್ತಾ ಇದ್ರು. ಅದನ್ನ 24 ಜಿಲ್ಲೆಗಳಿಗೆ, ನಮ್ಮ ಕಮ್ಯುನಿಟಿ ಎಲ್ಲಿ ಹೆಚ್ಚೆಚ್ಚಾಗಿದೆ ಆ ಜಿಲ್ಲೆಗಳಲ್ಲಿ ಒಂದು ತಂಡವನ್ನು ರಚನೆ ಮಾಡಿ, ಜಿಲ್ಲಾ ತಂಡ, ತಾಲೂಕ್ ತಂಡ ಅಂತ ರಚನೆ ಮಾಡಿ, ಆ ತಂಡಗಳಿಗೆ ಒಂದೊಂದು ಸೆಕ್ಟರ್ ಅನ್ನ ವಹಿಸಿಕೊಟ್ಟು, ಅದರ ಮುಖಾಂತರವಾಗಿ ಇಲ್ಲಿ ಆಯಾ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಇರುವಂತಹ ಉದ್ಯಮಿ ಒಕ್ಕಲಿಗರನ್ನ ಮುಖ್ಯ ವಾಹಿನಿಗೆ ತಂದು, ನಮ್ಮ ಒಕ್ಕಲಿಗ ಯುವಕರು ಅತಿ ಹೆಚ್ಚು ಉದ್ಯಮವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ನಿರ್ಮಲಾನಂದನಾಥ ಶ್ರೀಗಳ ನೇತೃತ್ವದಲ್ಲೇ ನಡೀತಾ ಇರೋದು ಇದು. ಶ್ರೀಗಳು.